ಮಗನೇ, ಮಗನೇ,
ಅಳಿಮಯ್ಯ, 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 ಅಳಿಮಯ್ಯ.
ಮಗನೇ, ಮಗನೇ,
ಯಾರಿಕ್ಕಿದ್ದು?
ನಾನೇ ಇಕ್ಕಿದ್ದು.
ಯಾಕ ವಿಶ್ವ?
ಅಲ್ಲ ಕಣ ನನ್ನ ಮಗನೇ, ನನ್ನ ಮಗ ಇಲ್ಲಿದ್ದಾನೆ. ಆ ಡ್ರೈವರ್ ಅಳಿಮಯ್ಯ ಅಂತ ತಪ್ಕೊಂಡಿದೀಯಲ್ಲ.
ಅಯ್ಯೋ ಗ್ಯಾನ್ ಗೆಟ್ ನನ್ನ ಮಗನೇ, ತಲೆ ಬಿದ್ದಿರೋದು ಎರಡು ಡೇಟು ಆಗ್ಲೇ ದಿನ ಹುಚ್ಚಾಸ್ಪತ್ರೆಗೆ ಸೇರ್ಸ್ಬೇಕು ನೋಡು. ನಾನ್ ತಪ್ಕೊಂಡಿರೋದು ನನ್ನ ಅಳಿ ಮೈನ, ನೀನ್ ತಪ್ಕೊಂಡಿರೋದು ಡ್ರೈವರ್ನ. ಸರಿಯಾಗಿ ಕಂಡ್ಬಿಟ್ಟು ನೋಡು.
ಮುಚ್ಚಯ್ಯ ಬಾಯಿನ.
ಯಾಕೆ?
ನನ್ನ ಮಗ ಯಾರು ಅಂತ ನನಗೆ ಗೊತ್ತಿಲ್ವಾ? ತೋಲಾಂಡಪ್ಪ.
ಆ
ಹಾ, ಸ್ಟುಪಿಡ್ ಫೆಲೋ, ಎಷ್ಟೋ ಧೈರ್ಯ ಅವನಿಗೆ. ತನ್ನ ಹೆಸರನ್ನು ಬದಲಾಯಿಸ್ಕೊಂಡ್ಬಿಟ್ಟಿದ್ದಾನೆ, ಅಪ್ಪನ ಹೆಸರನ್ನು ಬದಲಾಯಿಸ್ಬಿಟ್ಟಿದ್ದಾನೆ. ಏನಂದ ಅವನ ಅಪ್ಪನ ಹೆಸರನ್ನ?
ಕನಕದಾಸ ಅಲ್ಲ, ಕಣ್ಣೀರ್ ದಾಸ.
ಏಯ್, ತೆಗಿಯ ಕೈನ, ಸುಳ್ಳು ಸುಳ್ಳು ಬಗಳ್ತೀಯ,
ಏ ಇಂದು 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 ಸೇಮಿ ಸೇಮಿ. ಮತ್ತೆ ನೀನ್ ಮಾತ್ರ ಮಿಲಿಟರಿ ಕಿಚನ್ ಅಲ್ಲಿ ಚಿಕನ್ ಸುಟ್ಬಿಟ್ಟು ವಾರ್ ಫೀಲ್ಡ್ ಅಲ್ಲಿ ಎಲ್ಮಿ ಸುಟ್ಟಂತ ಸುಳ್ಳು ಹೇಳಿಲ್ವಾ?
ಆಗ ಗೊತ್ತಾಗ್ಬಿಡ್ತಾ ನಿಂಗೆ?
ಯಾ
ಹಾಕ್ಬಿಡ್ತೀನಿ.
ಎಲ್ಲಿ ನಾನು ಸುಡು ನೋಡೋಣ.
ಏಯ್, ನಾನು ಯಾರು ಅನ್ಕೊಂಡಿದೀಯಾ?
ನನಗೆ ಚೆನ್ನಾಗಿ ಗೊತ್ತು ನಿನ್ಗೆ ಸುಡಕ್ ಬರಲ್ಲ ಅಂತ.
ಏನ್ ನಿನಗೆ ಗೊತ್ತಿರೋದು? ಏಯ್,
ಏ ಓಲಿ ಬಿಡು ಅತ್ತಗೆ, ಯಾಕೆ ಹಂಗ್ ಕಿರ್ಕಿರಿ ಮಾಡಿಯೇ? ನೀನ್ ಆ ವಯಸ್ಸಿನಲ್ಲಿ ಆಡಿದ ಆಟ ಎಲ್ಲ ನಾನೇನ್ ನೋಡಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ? ಅಷ್ಟಕ್ಕೂ ಅವ್ನ ಏನ್ ತಪ್ಪು ಮಾಡವ್ನೆ? ನಿನ್ ಮಗ ನನ್ ಮಗಳ್ ತಾನೇ ಲವ್ ಮಾಡವ್ನೆ, ಇಬ್ಬರಿಗೂ ಮದುವೆ ಮಾಡಿದ್ರಾಯ್ತು.
ಹಾ, ಏಯ್, ಮದುವೆ ಆದ್ಮೇಲೆ ಆದ್ರೂ ನೆಟ್ಗಿರೋದ್ ಕಲ್ತ್ಕೋ.
ಓಕೆ.
ಹಾ,
ಇನ್ನೇನೆಲ್ಲ ಆಯ್ತಲ್ಲ, ನಾನು ಬರ್ತೀನಿ ಮನು, ನಾನು ಬರ್ತೀನ, ಬಾಯ್.
ಏ ನೀನ್ ಹೋಗ್ತಾ ಇದೀಯಾ?
ಹಾ, ನನಗೆ ಮಾಡಕ್ ಬೇಕಾದ ಕೆಲಸ ಇದೆಪ್ಪ, ಅದನ್ನೆಲ್ಲ ಮಾಡೋರು ಯಾರು?
ಏ ನೋಡ್ ನೋಡ್ ನೋಡು ನೋಡು, ಹಾಗಂತ ದಿಢೀರಂತ ನಮ್ಮನ್ನ ಬಿಟ್ಟು ಹೋಗ್ಬಾರ್ದು. ಓಕೆ.
ಅಯ್ಯೋ, ನಾನೇನಾರು ಇಲ್ಲಿದ್ದೆ ಅಂದ್ರೆ ನಿಮ್ಮ ಅಪ್ಪನ ಕಾಟಕ್ಕೆ ನನ್ನ ಆಯಸ್ ಕಡಿಮೆ ಆಗ್ಬಿಡುತ್ತೆ ಅಷ್ಟೇ. ನಾನು ಬರ್ತೀನಪ್ಪ, ನನ್ನ ಕೆಲಸ ಇದೆ.
ಏಯ್
ಅಲ್ಲಪ್ಪ, <laughs> ನೀನ್ ಎಷ್ಟೇ ತರಲೆ ಮಾಡಿದ್ರು ನನಗೆ ತುಂಬಾ ಇಷ್ಟ ಆಗಿದೆ ಕಣಯ್ಯ. ನನ್ನ ಮಗ ಮನು ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ. ನಮ್ಮನ್ ಬಿಟ್ಟು ನೀನ್ ಎಲ್ಲಿ ಹೋಗ್ತೀಯಾ?
ಓಹ್ ಸರ್, ನಿಮ್ಮ ಮನಸ್ಸಲ್ಲಿ ಇಂಥ ಭಾವನೆ ಬಂದಿದ್ದು ನಿಜವಾಗ್ಲೂ ನಂಗೆ ತುಂಬಾ ಸಂತೋಷ ಆಗ್ತಿದೆ ಸರ್.
ಇಲ್ಲೇ ಇರ್ಬೇಕು.
ಆದ್ರೆ ನಾನಿಲ್ಲಿ ಇರೋದು ಯಾವ ಅರ್ಥದಲ್ಲೂ ಸರಿ ಇಲ್ಲ ಸರ್. ನಾನು ಬರ್ತೀನಿ ಸರ್.
ಬ್ರದರ್,
ಟಚ್ ಮಾಡ್ಬಿಟ್ಟ ಸೆಂಟಿಮೆಂಟ್ನ.
ನನ್ನ ಹಾರ್ಟು.
ಇರ್ತೇನೆ ಬ್ರದರ್, ಇರ್ತೇನೆ.
ಯಾ.